ಹಲೋ ನನ್ನ youtube ಬಳಗ, welcome back to daily food recipe channel. ಇವತ್ತು ಮಾಡೋಣ ಆರೋಗ್ಯಕರ ಮೆಂತೆ ಸೊಪ್ಪಿನ chapati. ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಇಲ್ಲಿ ನೋಡ್ಕೊಳ್ಳಿ. ಮೊದಲು ಸ್ವಚ್ಛವಾಗಿ ತೊಳೆದಿರುವಂತಹ ಮೆಂತೆ ಸೊಪ್ಪನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮೆಂತೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋದ್ರಿಂದ ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಇದನ್ನು ಬಳಕೆ ಮಾಡಲು ಪ್ರಯತ್ನಿಸಿ. ಮೊದಲು ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಇದರೊಳಗೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಗೋಧಿ ಹಿಟ್ಟು ರೆಡಿಮೇಡ್ ಅಲ್ಲ, ನಾನು ಗೋಧಿಯನ್ನು ತಂದು ಅದರಲ್ಲಿ ಸೋಯಾಬೀನನ್ನು ಸೇರಿಸಿ ಗಿರಣಿಯಲ್ಲಿ ಹಿಟ್ಟನ್ನು ಮಾಡಿಸ್ಕೊಂಡಿರೋದು. ಸೋಯಾಬೀನ್ ಬಳಕೆಯಿಂದ chapati ತುಂಬಾ ಮೃದುವಾಗಿ ಬರುತ್ತೆ ಮತ್ತು ಅದು ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಬಣ್ಣ ಬರಲಿ ಅಂತ ಹೇಳಿಬಿಟ್ಟು ಅರಿಶಿಣದ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಸಣ್ಣದಾಗಿ ಹೆಚ್ಚಿ ಇಟ್ಟುಕೊಂಡಿರುವಂತಹ ಮೆಂತೆ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಮೆಂತೆ ಸೊಪ್ಪು ನಿಮ್ಮ ಮಕ್ಕಳು ಈ ರೀತಿಯಾಗಿ ತಿನ್ಬೋದು. ಸೊ ಅವರ ಒಂದು ಟಿಫಿನ್ಗೆ ನೀವು ಈ ರೀತಿಯಾಗಿ ಚಪಾತಿಯನ್ನು ಮಾಡಿ ಕೊಡ್ಬೋದು. ಮತ್ತು ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇದಕ್ಕೆ ಇವಾಗ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. chapati ಹಿಟ್ಟನ್ನು ನೀವು ಯಾವ ರೀತಿಯಾಗಿ ನಾರ್ಮಲಾಗಿ ಕಲಿಸ್ತೀರಾ ಅಲ್ವಾ, ಅದೇ ಒಂದು ರೀತಿಯಲ್ಲಿ ಇದನ್ನು ಇವಾಗ ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಂಬಿಡೋಣ. ಅಂದರೆ ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಮೃದುವಾಗಿ ಬರಲಿ ಅಂತ ಹೇಳಿಬಿಟ್ಟು ಇವಾಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ರೀತಿಯಾಗಿ ಎಣ್ಣೆಯನ್ನು ಹಾಕಿ ಮತ್ತು ಸ್ವಲ್ಪ ಈ ರೀತಿ ಕಲಿಸ್ಕೊಂಬಿಟ್ಟು ಇದನ್ನು ಇವಾಗ ರೆಸ್ಟ್ ಮಾಡಲಿಕ್ಕೆ ಇಟ್ಬಿಡೋಣ. ನೋಡಿ, ಈ ಒಂದು ಹದಕ್ಕೆ ಇರಬೇಕು. ಸೊ ಬನ್ನಿ, ಇವಾಗ ಒಣ ಹಿಟ್ಟನ್ನು ಕೂಡ ನೀವು ತೆಗೆದುಕೊಂಡ್ಬಿಟ್ಟು ಈ ರೀತಿ chapati ಲಟ್ಟಿಸೋ ಥರನೇ ಒಂದೇ ಲೇಯರ್ ಆಗಿ ಇದನ್ನು ಲಟ್ಟಿಸ್ಕೋಬೇಕು. ಯಾವ ಗಾತ್ರ ಬೇಕೋ ಆ ಗಾತ್ರದಲ್ಲಿ ನೀವು ಲಟ್ಟಿಸ್ಕೊಳ್ಳಿ. ನಿಮ್ಮ ಮಕ್ಕಳ ಟಿಫಿನ್ಗೆ ಅಥವಾ ಆಫೀಸ್ ಹೋಗೋವ್ರಿಗೆ ಈ ರೀತಿ ಮಾಡಿ ಕೊಡಿ ನೀವು, ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳು ಡೈರೆಕ್ಟಾಗಿ ತಿಂದೇ ಇರೋರು ಕೂಡ ಈ ರೀತಿ ನೀವು chapati ಮಾಡಿಕೊಟ್ರೆ ತಿನ್ನಲಿಕ್ಕೆ ಅವ್ರಿಗೂ ಕೂಡ ಒಂದು ಇಂಟ್ರೆಸ್ಟ್ ಬರುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋಣ. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಇವಾಗ ಬೇಯಿಸ್ಕೊಳ್ಳೋಣ. ಈಗ ಹಂಚಿನ ಮೇಲೆ ಹಾಕಿದ್ದೀನಿ ಈ ರೀತಿ. ಇದನ್ನು ಇವಾಗ ಬೇಯಿಸ್ಕೊಳ್ಳಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಬೇಯಿಸಲಿಕ್ಕೆ. ಎರಡೂ ಬದಿಯಲ್ಲಿ ಇದನ್ನು ಚೆನ್ನಾಗಿ ಇವಾಗ ಬೇಯಿಸೋಣ.
ಈ ರೀತಿ ನೀವು ಇದಕ್ಕೆ ಬೇಕು ಅಂತ ಅಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಕೂಡ ಹಾಕಿ ಕಲಿಸ್ಬೋದು. ಅದರಿಂದ ಸ್ವಲ್ಪ ಖಾರ ಖಾರ ಟೇಸ್ಟ್ ಕೂಡ ಬರುತ್ತೆ. ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಜಜ್ಜಿ ಹಿಟ್ಟಲ್ಲಿ ಸೇರಿಸ್ಕೋಬೋದು. ಅದರಿಂದ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಅದು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಸೊ ಈ ರೀತಿ ಇವಾಗ ನೋಡಿ, ನಮ್ಮ chapati ಈಗ ರೆಡಿ ಆಗಿದೆ. ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಸೊ ಮಕ್ಕಳಿಗೂ ಕೂಡ ಈ ರೀತಿ ನೀವು ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಅವ್ರಿಗೆ ಮಾಡಿ ಕೊಡ್ಬೋದು. ಇದನ್ನು ಇವಾಗ ನಾನು ಸರ್ವ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಆ ದಿನ ಚಿಕನ್ ಪಲ್ಯ ಮಾಡಿದ್ದೆ. ಸೊ ಅದರ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಬದನೆಕಾಯಿ ಪಲ್ಯ ಚಟ್ನಿ ಜೊತೆನೂ ಇದು ಚೆನ್ನಾಗಿರುತ್ತೆ. ಈ ರೀತಿ ಆರೋಗ್ಯಕರ ರೆಸಿಪಿ ನೋಡಲಿಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.